Hidkal ಜಲಾಶಯ ಬೆಳಗಾವಿ ನಗರದ ಪ್ರದೇಶಕ್ಕೆ ಕುಡಿಯುವ ನೀರನ್ನು ಮೀಸಲಾಗಿಟ್ಟಿದ್ದೇವೆ. ಆದರೆ ಇಲ್ಲಿನ ನೀರನ್ನ ಧಾರವಾಡದ ಕೈಗಾರಿಕಾ ಪ್ರದೇಶಕ್ಕೆ ಕಾನೂನು ಬಾಹಿರವಾಗಿ ಪೈಪ್ಲೈನ್ ಕಾಮಗಾರಿ ಆರಂಭಿಸಲಾಗ್ತಾ ಇದೆ. ಇದನ್ನ ತಡೆಯಬೇಕು ಎಂದು ಮಾಜಿ ಮೇಯರ್ ಶಿವಾಜಿ ಸುಂಟ್ಕರ್ ಮಂಗಳವಾರ ಪಾಲಿಕೆಯ ಆಯುಕ್ತೆ ಶುಭಾ ಅವರೊಂದಿಗೆ ಸಭೆ ನಡೆಸಿ ಮಾತನಾಡಿದರು. ಸಂಪೂರ್ಣ ಬೆಳಗಾವಿ ಕುಡಿಯುವುದರ ಸಲುವಾಗಿ ಹಿಡ್ಕಲ್ ನೀರು ಬಳಕೆಯಾಗಬೇಕು. ಆದರೆ ಧಾರವಾಡ ಕೈಗಾರಿಕಾ ಪ್ರದೇಶಕ್ಕೆ ಅಕ್ರಮವಾಗಿ ಪೈಪ್ಲೈನ್ ಮಾಡ್ತಾ ಇದ್ದಾರೆ. ಈ ಕುರಿತು ಜಿಲ್ಲಾ ಉಸ್ತುವಾರಿ ಸಚಿವರ ಗಮನಕ್ಕೂ ತರಲಾಗಿದೆ ಎಂದರು.
ಇವತ್ತಿನ 12 MGD ಅಲ್ಲಿ ನೀರು ಇರುವಾಗ, ಇಲ್ಲಿ 2 MGD ಇರುವಾಗ ಯಾಕೆ ನೀರು ಬರುವುದಿಲ್ಲ ಅನ್ನೋದೇ ನನ್ನ ಪ್ರಶ್ನೆ. ಇದು ಒಂದು ಪ್ರಶ್ನೆ. ಎರಡನೇದು, ಇಷ್ಟೊಂದು ನೀರು ಇರುವಾಗ ನೀವು ಒಂದು ಸರ್ಕುಲರ್ ಕಳಿಸ್ತಾರೆ ಎಲ್ಲರೂ. ನೀವು ಅಂದರೆ ನೀವಲ್ಲ, L&Tದವರು. ಯಾಕಂದ್ರೆ ಈಗ ಹ್ಯಾಂಡ್ ಓವರ್ ಮಾಡಿಬಿಟ್ಟಿದೆ. ಇವತ್ತು ತುಮ್ಮರ್ಗುದ್ದಿಗೆ ಅಲ್ಲೇ ಇಲ್ಲೇ ಪೈಪ್ ಲೈನು ಇದಾಗಿದೆ, ಅದಕ್ಕೆ ನಾವು ನೀರು ಬಿಡೋದಿಲ್ಲ. ಅದಕ್ಕೆ ಮೂರು ಮೂರು ದಿವಸ, ನಾಲ್ಕು ನಾಲ್ಕು ದಿವಸ. To be very example, I am living in the Hanuman Nagar. ಐದೈದು ಆರಾರು ದಿವಸ, ಏಳೇಳು ದಿವಸ ನೀರು ಬರೋದಿಲ್ಲ. ಈ ಮೇಡಮ್ ಹೇಳಿದ್ರಿಗೆ ಇದು ಏಳೇಳು ದಿವಸ ಬರೋದಿಲ್ಲ.
24 तास पाणी असून सुद्धा सर आमच्या वार्डामध्ये.
No, are they supplying tanker?
ಅದನ್ನೇ ಹೇಳ್ತಾ ಇದ್ದೀನಿ. Then how the raw water coming to the Indore, MES, Cantonment, Air Force, KLE, KEB, Hindalga, ಇದು ಈ ಥರ ಸಂಸ್ಥೆಗಳಿಗೆ ಹೆಂಗೆ ನೀರು ಬರ್ತಾವೆ? ಎಲ್ಲಿಂದ, ಯಾವ ಪೈಪ್ಲಿಂದ ಬರ್ತಾವ?
ಪಾಲಿಕೆಯ ಆಯುಕ್ತೆ ಶುಭಾ ಮಾತನಾಡಿ, ಬೆಳಗಾವಿ ನಗರದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಬಗೆಹರಿಸಲಾಗುತ್ತೆ. ಹಿಡಕಲ್ ಜಲಾಶಯದಿಂದ ಧಾರವಾಡ ಕೈಗಾರಿಕಾ ಪ್ರದೇಶಕ್ಕೆ ಇಂತಿಷ್ಟು ನೀರು ಕೊಡಬೇಕೆಂದು ಧಾರವಾಡದ ಕೆಐಡಿಬಿಯವರು ಮಾಡ್ತಾ ಇದ್ದಾರೆ. ಈಗಾಗಲೇ ಹಿಡಕಲ್ ಜಲಾಶಯದಿಂದ ನಗರದ 10 ವಾರ್ಡ್ಗಳಲ್ಲಿ ಪ್ರಾಯೋಗಿಕವಾಗಿ ನಿರಂತರವಾಗಿ ಕುಡಿಯುವ ನೀರಿನ ಯೋಜನೆ ಪೂರೈಕೆ ಮಾಡಲಾಗ್ತಾ ಇದೆ ಎಂದರು.
ಅದನ್ನು ಮೊನ್ನೆ KDP ಮೀಟಿಂಗಲ್ಲಿ ವಿತ್ ಆಲ್ the media, ನಮ್ಮ ಇವರ ಮಿತ್ರರ ಎದುರುಗಡೆನೆ ಮೊನ್ನೆ ಸಚಿವರು ಮಾತಾಡಿದ್ದಾರೆ.
ಡಿಸ್ಕಸ್ ಆಯ್ತು ಮೇಡಮ್, ಡಿಸ್ಕಸ್ ಆಯ್ತು.
ಏನಂದರೆ, ಅದು ಈ ಹಿಂದೆ ಇರಿಗೇಷನ್ ಇವ್ರಿಗೆ ನಮ್ಮ ಕುಡಿಯೋ ನಮ್ಮ ಎಂಟೈರ್ ಡ್ಯಾಮ್ನಲ್ಲಿ ಮೂರಕ್ಕೆ ಅಂತ ಎತ್ತಿಡ್ತಾರೆ. ಒಂದು ಇರಿಗೇಷನ್ಗೆ, ಒಂದು ಇಂಡಸ್ಟ್ರಿ ಪರ್ಪಸ್ಗೆ, ಒಂದು ಫಾರ್ the drinking purpose ಅಂತ. ಈ ಡ್ರಿಂಕಿಂಗ್ ಪರ್ಪಸ್ ಏನಿದೆ, ನಮ್ಮ ಮಹಾನಗರ ಪಾಲಿಕೆಗೆ 80 MLDನ ನಾವು ಅಲ್ಲಿಂದ ತಗೊಳ್ತಾ ಇದ್ದೀವಿ ಟು here. ಇದಕ್ಕೆ ಸಾಕಷ್ಟು ಸಾಕಷ್ಟು ಪೈಪ್ಲೈನ್ನ ಮಾಡಿ, WTPಗಳನ್ನು ಮಾಡಿ, ಅಲ್ಲಿಂದ ನಾವು ಟ್ರೀಟ್ಮೆಂಟ್ ಸೋರ್ಸು ನಮ್ಮ ಬೆಳಗಾವಿಯಿಂದ ತಂದು, ಬಸವನಕುಡಚಿಯಿಂದ ತಂದು ನಾವಿಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡಬೇಕು ಅನ್ನೋದು ಒಂದು ಪ್ರಾಜೆಕ್ಟ್. ಇದನ್ನು 2021ರಲ್ಲಿ L&T ಅವ್ರಿಗೆ ನಾವು KWC ಅವರಿಂದ ಕೊಡ್ತೀವಿ. ಕೊಟ್ಟಾದಮೇಲೆ ಡಿಸ್ಟ್ರಿಬ್ಯೂಷನ್ ಏನು ನಗರದ ಪೂರ್ತಿ ಇವಾಗ ಎಕ್ಸಿಸ್ಟಿಂಗ್ ನಮ್ಮಲ್ಲಿ ಏನಿತ್ತು WTP.
ಎಕ್ಸಿಸ್ಟಿಂಗ್ ಪೈಪ್.
ಮಾಜಿ ಶಾಸಕ ರಮೇಶ್ ಕುಡಚಿ ಮಾತನಾಡಿ, ಹಿಡಕಲ್ ಜಲಾಶಯದಲ್ಲಿ 12 ಎಂಜಿಡಿ ಇದೆ. ಬೆಳಗಾವಿ ನಗರದಲ್ಲಿನ ಕುಡಿಯುವ ನೀರಿನ ಪೂರೈಕೆಗೆ ಮಾತ್ರ ಇತ್ತು. ಹೆಚ್ಚುವರಿ ಎಂಜಿಡಿ ಮೂರನೇ ಸ್ಟೋರೇಜ್ ಮಾಡಿದ್ದು, ಬೆಳಗಾವಿ ಕೈಗಾರಿಕಾ ಪ್ರದೇಶಕ್ಕೆ ಸ್ಟೋರೇಜ್ ನೀರು ಬಳಕೆ ಮಾಡೋಕೆ ಅವಕಾಶ ಇತ್ತು. ನಮಗೆ ಬೇಕಾಗಿದ್ದು 2 ಎಂಜಿಡಿ ನೀರು ಮಾತ್ರ ಬಳಕೆ ಮಾಡಲಾಗ್ತಾ ಇದೆ. ಕಳೆದ 2006ರಲ್ಲಿಯೇ ಪ್ರಾಯೋಗಿಕವಾಗಿ 10 ವಾರ್ಡ್ಗಳಲ್ಲಿ ನಿರಂತರವಾಗಿ ಕುಡಿಯುವ ನೀರಿನ ಸೌಲಭ್ಯ ಕಲ್ಪಿಸಲಾಗಿದೆ. ಆದರೆ ಅಲ್ಲಿಂದ ಇಲ್ಲಿಯವರೆಗೆ ಬಾಕಿ ಉಳಿದ 48 ವಾರ್ಡ್ಗಳಲ್ಲಿ ನಿರಂತರವಾಗಿ ಕುಡಿಯುವ ನೀರಿನ ಸೌಲಭ್ಯ ಕಲ್ಪಿಸುವಲ್ಲಿ ಪಾಲಿಕೆ ವಿಫಲವಾಗಿದೆ ಎಂದು ಆರೋಪಿಸಿದರು.
ಅವರು ಪರ್ಮಿಷನ್ ತಗೋಲಿಲ್ಲ. It is a totally illegal ಅದ ಅಂತ ಅವ್ರದ್ದು ಒಂದು ಅವರು ಮನವೊಲಿಕೆ ನಮ್ಮ ಎದುರಿಗೆ ಓಪನ್ ಮಾಡಿ. ಈಗ ನಮ್ಮ ಇಂಟೆನ್ಷನ್ ಏನದಲ್ಲ, ಈಗ ನೀವು 18 MGD ನೀರು ನಾವು ಇಲ್ಲಿ ಆ ಪ್ರಕಾರ ಬಿಡಬೇಕಂತ ಆ ಪ್ರಕಾರ MO ಎಲ್ಲ ಇದ್ದಾಗ 24 ಅವರ್ಸ್, 10 ವರ್ಷ ಐತೆ, 24 ಅವರ್ಸ್ ನೀರು ಕೊಡ್ತೇವಂತ ಅವಾಗಿಂದ ಈ ಕಾರ್ಪೊರೇಷನ್ ಇದನ್ನ ಮಾಡಿರ್ತಾರೆ. ಅದು ಕಂಪ್ಲೀಟ್ ಆಗಿಲ್ಲ, ಅದನ್ನೂ ಆಗಿಲ್ಲ.
ಇದು KWFಸಿಯಿಂದ ಆಗ್ತದೆ, KWFಸಿಯಿಂದ ಆಗ್ತದೆ.
ಆ? ಏನು ಅಂದ್ರೆ ನಾವು ಅವಾಗ KWC ಇರ್ಲಿಕ್ಕಿಲ್ಲ. ಅವಾಗ ಈಗ ವಾಟರ್ ಬೋರ್ಡ್ದವ್ರು KWS ಇತ್ತು.
ಪಾಲಿಕೆನೇ.
ಅವಾಗ 24 ಅವರ್ಸ್ ನೀರು ಸಲುವಾಗಿ ಒಂದು ಪ್ರಿಲಿಮಿನರಿ.
ಮಾಜಿ ಪಾಲಿಕೆಯ ಸದಸ್ಯ ದೀಪಕ್ ವಾಘೀಲಾ ಮಾತನಾಡಿ, ಪಾಲಿಕೆ ನಗರದಲ್ಲಿ ಯಾವುದೇ ಸೌಲಭ್ಯ ಕೊರತೆ ಇದ್ರೆ ಸಾರ್ವಜನಿಕರಿಗೆ ಸ್ಪಂದಿಸ್ತಾ ಬಂದಿದ್ದೇವೆ. ಪಾಲಿಕೆ ಆಯುಕ್ತರಿಗೆ ಸಹಕಾರ ನೀಡುವುದಾಗಿ ಹೇಳಿದ್ರು. ಇನ್ನು ಈ ಸಂದರ್ಭದಲ್ಲಿ ಮಾಜಿ ಮೇಯರ್, ಉತ್ತಮ ಮೇಯರ್ ಹಾಗೂ ಪಾಲಿಕೆಯ ಮಾಜಿ ಸದಸ್ಯರ ಸಂಘ ಬೆಳಗಾವಿಯಲ್ಲಿಯೇ ಮೊದಲ ಬಾರಿಗೆ ನಿರ್ಮಾಣ ಮಾಡಲಿದೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. Vinod Kolkar, KNN Kannada news, Belagavi.